ಎಲ್ರಿಗೂ ನಮಸ್ಕಾರ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಅಂದರೆ ವರ್ಷದ ಆರಂಭ ಅಂತ ಅರ್ಥ. ಸೊ ವಸಂತ ಮಾಸದಲ್ಲಿ ಬರುವಂಥ ಈ ಹಬ್ಬವನ್ನು ಪ್ರತಿಯೊಂದು ಹಿಂದೂ ಸಂಪ್ರದಾಯದ ಎಲ್ಲರೂ ಕೂಡ ಇದನ್ನು ಆಚರಿಸ್ತೀವಿ. ಈ ಒಂದು ಯುಗಾದಿ ಹಬ್ಬನ ಆಚರಿಸೋದು ತುಂಬಾ ನಮಗೆ ಸಡಗರ ಅಂತಲೇ ಹೇಳಬಹುದು. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಬೆಳಗ್ಗೆ ಎದ್ದ ತಕ್ಷಣ ಎಣ್ಣೆ ಸ್ನಾನ ಮಾಡಿ ಅಪ್ಪ ತಂದಿರುವಂಥ ಹೊಸ ಬಟ್ಟೆನ ಹಾಕ್ಕೊಂಡು ಹೋಗಿ ಒಂದು ರೂಪಾಯಿ ಎರಡು ರೂಪಾಯಿ ತೊಗೊಂಡೋಗಿ ದುಡ್ಡಿನ ಆಟ ಆಡಿ ದುಡ್ಡನ್ನು ಗೆದ್ಕೊಂಬರ್ತಾಯಿದ್ವಿ. ಎಷ್ಟು ಚೆನ್ನಾಗಿತ್ತಲ್ವ ಆ ಒಂದು ಬಾಲ್ಯ. ಈಗಿನ ಮಕ್ಕಳಿಗೆ ಆ ಒಂದು ಸಂತೋಷ ಸಿಗ್ತಾನೇ ಇಲ್ಲ. ಯಾಕಂದರೆ ನಮ್ಮ ಒಂದು ಬ್ಯುಸಿ ಲೈಫ್, ಎಕ್ಸಾಮ್ ಇದೆ ಅಂತ ಹೇಳಿ ನಾವು ಹಳ್ಳಿಗಳಿಗೆ ಕರ್ಕೊಂಡೋಗೋದಿಲ್ಲ ಮಕ್ಕಳನ್ನ. ಸಿಟಿನಲ್ಲಿ ಅವ್ರಿಗೇನು ಗೊತ್ತೇ ಇಲ್ಲ ಯುಗಾದಿ ಹಬ್ಬ ಅಂದರೆ ಏನು, ಯಾವ ರೀತಿ ಆಚರಿಸ್ತಾರೆ ಹಳ್ಳಿ ಕಡೆ ಅನ್ನೋದೇ ಅವ್ರಿಗೆ ಗೊತ್ತಿರಲ್ಲ. ಸೊ ಆದಷ್ಟು ಮಕ್ಕಳನ್ನು ನಾವು ಹಳ್ಳಿ ಪರಿಸರಕ್ಕೆ ಹೊಂದ್ಕೊಳ್ಳೋ ಥರ ನೋಡ್ಕೋಬೇಕು ಅನ್ನೋದು ನನ್ನ ಭಾವನೆ. ನಿಮ್ಗೆ ಹೇಗೆ ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಯುಗಾದಿ ಹಬ್ಬದ ದಿನ ಬೆಳಗ್ಗೆ ಎದ್ದ ತಕ್ಷಣ ಎಣ್ಣೆ ಸ್ನಾನನ ಮಾಡಬೇಕು. ಎಣ್ಣೆ ಸ್ನಾನ ಮಾಡೋದ್ರಿಂದ ನಮ್ಮ ವರ್ಷದಲ್ಲಿ, ನಮ್ಮ ಹಳೆಯ ವರ್ಷದಲ್ಲಿ ಏನಿರುತ್ತೆ ಆ ಒಂದು ಜಡುಪು ಅಂತ ಏನು ಹೇಳ್ತಾರೆ ಅದೆಲ್ಲ ತೊಲಗುತ್ತೆ. ಹೊಸ ವರ್ಷಕ್ಕೆ ನಮಗೊಳ್ಳೆ ಒಂದು ಹುಮ್ಮಸ್ಸು ಬರೋ ರೀತಿಯಲ್ಲಿ ನೋಡ್ಕೊಳ್ಳುತ್ತೆ. ಹಾಗಾಗಿ ಎಣ್ಣೆ ಸ್ನಾನ ಅಥವಾ ಅಭ್ಯಂಜನ ಸ್ನಾನ ಅಂತ ಏನು ಹೇಳ್ತಾರೆ, ಇದು ತುಂಬಾ ಮುಖ್ಯ. ಪ್ರತಿಯೊಬ್ಬರು ಕೂಡ ಅಭ್ಯಂಜನ ಸ್ನಾನವನ್ನು ಮಾಡಿ ಅನಂತರ ಹೊಸ ಬಟ್ಟೆಯನ್ನು ಉಟ್ಟು ಹಬ್ಬವನ್ನು ಆಚರಿಸಬೇಕು. ಈಗ ತಾನೇ ಚಳಿಗಾಲವನ್ನು ಮುಗಿಸಿ ಬೇಸಿಗೆ ಕಾಲಕ್ಕೆ ಕಾಲಿಟ್ಟಿರ್ತೀವಿ. ಹಾಗಾಗಿ ನಮಗೆ ಚಳಿಗಾಲದಲ್ಲಿ ಮೈಯೆಲ್ಲ ತುಂಬ ಒಡೆದಿರುತ್ತೆ. ಈ ಕಾರಣದಿಂದ ನಮ್ಮ ಹಿರಿಯರು ನಮ್ಮ ಮೈಗೆ ಅಭ್ಯಂಜನ ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ನಮ್ಮ ದೇಹದಲ್ಲಿ ಚರ್ಮ ಎಲ್ಲ ಒಣಗಿ ಅದು ಒಂಥರ ಪರೆ ರೀತಿಯಲ್ಲಿ ಬರ್ತಾ ಇರುತ್ತೆ. ಇದೆಲ್ಲ ಹೋಗಬೇಕು ಅಂತಂದರೆ ಅಭ್ಯಂಜನ ಸ್ನಾನವನ್ನು ಮಾಡಲೇಬೇಕು. ಇದು ಇದರ ಪ್ರತೀಕ ಅಷ್ಟೆ. ನಮ್ಮ ಹಿರಿಯರು ಏನೆಲ್ಲ ಮಾಡಿದ್ದಾರೆ ಅದು ಎಲ್ಲದೂ ಕೂಡ ಅರ್ಥಪೂರ್ಣವಾಗಿದೆ ಅಂತಲೇ ಹೇಳಬಹುದು. ಯುಗಾದಿ ಹಬ್ಬದ ದಿನದಂದು ದುಡ್ಡನ್ನು ತೆಗೆದುಕೊಂಡು ಹೋಗಿ ಆಟ ಆಡೋದೇ ಒಂದು ಚಂದ ಅಂತ ಹೇಳ್ತಾರೆ. ನಾವು ಚಿಕ್ಕ ವಯಸ್ಸಲ್ಲಿರುವಾಗ ಅಪ್ಪನ ಹತ್ರ ಐದು ರೂಪಾಯಿ ದುಡ್ಡು ಕೇಳಿ ಅದನ್ನು ಎತ್ಕೊಂಡೋಗಿ ಅದನ್ನು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಮಾಡಿಕೊಂಡು ಮನೆಗೆ ಬರ್ತಾಯಿದ್ವಿ. ಅದು ತುಂಬಾ ಖುಷಿ ಕೊಡ್ತಿತ್ತು. ಆದರೆ ಈಗಿನ ಒಂದು ಜನ್ರೇಷನ್ಗೆ ಅದು ಗೊತ್ತಿಲ್ಲ ಅಂತ ಹೇಳಬಹುದು. ಸೊ ಏನೇ ಆದರೂ ಮಕ್ಕಳನ್ನು ಸ್ವಲ್ಪ ಹಳ್ಳಿ ಕಡೆ ಕರ್ಕೊಂಡೋಗಿ ನಮ್ಮ ಆಚಾರ ವಿಚಾರಗಳತ್ತ ಗಮನ ಹರಿಸಬೇಕು ಅನ್ನೋದು ನನ್ನ ಭಾವನೆ. ಹಾಗೆ ಮಾವಿನ ತೋರಣವನ್ನು ಕಟ್ಟಬೇಕು. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನವನ್ನು ಮುಗಿಸಿ ಮಾವಿನ ತೋರಣವನ್ನು ಕಟ್ಟಿದ ಆದ ನಂತರ ಮನೆಯಲ್ಲಿ ಬೇರೆ ಕೆಲಸಗಳನ್ನು ಮುಂದುವರಿಸಬೇಕು. ಆದಷ್ಟು ಮಾವಿನ ತೋರಣದ ಹಿಂಭಾಗದಲ್ಲಿ ಗಂಧ ಮತ್ತು ಅರಿಶಿನವನ್ನು ಮಿಕ್ಸ್ ಮಾಡಿ ಹಾಲಿನಲ್ಲಿ ಅದನ್ನು ಈ ರೀತಿಯಾಗಿ ಗಂಧ ಬೊಟ್ಟೇನಿದೆ ಈ ಥರ ಬೊಟ್ಟುಗಳನ್ನು ಇಡಬೇಕು. ಒಂದೊಂದು ಎಲೆಗೂ ಬೊಟ್ಟಿಡುವಾಗ ನಿಮಗೆ ಈ ವರ್ಷ ಏನು ಒಂದು ಡ್ರೀಮ್ ಅಥವಾ ಕನಸಿದೆ ಅದನ್ನು ನೀವು ಹೇಳ್ಕೊತಾ ಹೋದರೆ ನಿಮ್ಮ ಕೆಲಸ ಬೇಗ ನೆರವೇರುತ್ತೆ ಅಂತ ಹೇಳಬಹುದು. ಹಾಗೆ ವಸಂತ ಕಾಲದಲ್ಲಿ ಬರುವಂಥ ಈ ಒಂದು ಹಬ್ಬದ ಸಡಗರವನ್ನು ನೋಡೋದೇ ಒಂದು ಚಂದ. ಆದಷ್ಟು ಎಲ್ಲರೂ ಕೂಡ ಹೊಸ ಬಟ್ಟೆಯನ್ನು ತೊಟ್ಟರೆ ತುಂಬ ಒಳ್ಳೆಯದು. ಈ ಒಂದು ಹಬ್ಬದಲ್ಲಿ ಹೊಸ ಬಟ್ಟೆಯನ್ನು ತೊಡೋದ್ರಿಂದ ನಮಗೆ ಹೊಸತಾದಂತಹ ಅನುಭವ ಹಾಗೆ ಜೀವನವೂ ಕೂಡ ಹೊಸತಾಗಿರತ್ತೆ ಅಂತ ಹೇಳಬಹುದು. ಒಳ್ಳೆಯದನ್ನು ಬೆಳೆಸಿ ಒಳ್ಳೆಯದನ್ನೇ ಬೇರೆಯವ್ರಿಗೂ ಕೂಡ ಬಯಸ್ತಾ ಹೋದರೆ ನಮಗೂ ಕೂಡ ಒಳ್ಳೆಯದಾಗತ್ತೆ. ಸೊ ಯುಗಾದಿ ಹಬ್ಬ ಎಲ್ಲರ ಬದುಕಿನಲ್ಲೂ ಕೂಡ ಒಳ್ಳೆಯದನ್ನು ಮಾಡಲಿ. ನೀವು ಅಂದ್ಕೊಂಡಿರುವಂಥ ಕನಸು ಈಡೇರಲಿ, ಕನಸು ನನಸಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋವನ್ನು ನೋಡಿದ ತಕ್ಷಣ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೇನೆ. ನಮಸ್ಕಾರ.